ಈಗ ಸರ್ಕಾರ 4 ರೂಪಾಯಿ ಜಾಸ್ತಿ ಮಾಡಿದೆ. ಸೊ ಹಾಗಾಗಿ ಇನ್ ಟೋಟಲ್ ನಾವೇನು 2 ರೂಪಾಯಿ ಜಾಸ್ತಿ ಮಾಡಿದ್ವಿ, ಅದನ್ನ ಇದಕ್ಕೆ ಸೇರಿಸ್ಬಿಟ್ಟು ಟೋಟಲ್ ಆಗಿ 4 ರೂಪಾಯಿನ ಡೈರೆಕ್ಟ್ ರೈತರಿಗೆ ಕೊಡ್ತಾ ಇದೀವಿ. ಇದರಲ್ಲಿ ಯಾವುದೇ ಒಂದು ಕಟ್ಸ್ ಇಲ್ಲ, ಮತ್ತೆ ನಮ್ಗೆ ಅಡ್ಮಿನ್ ಕಾಸ್ಟ್ ಯಾವುದನ್ನು ಕೂಡ ನಾವು ಡಿಡಕ್ಟ್ ಮಾಡ್ಕೋತಿಲ್ಲ. ಟೋಟಲ್ ಆಗಿ ಸರ್ಕಾರ ಏನು 4 ರೂಪಾಯಿ ಜಾಸ್ತಿ ಮಾಡಿದೆ, ಅದು ನೇರವಾಗಿ ರೈತರಿಗೆ ಕೊಡ್ತಾ ಇದೆ.
ಮೇಡಮ್, ಬೇಸಿಗೆ ಪ್ರಯುಕ್ತ ದರ ರೈಸ್ ಮಾಡಿದ್ರು ಅಂದಾಜು.
ನಾವು 2 ರೂಪಾಯಿ ರೈಸ್ ಮಾಡಿದ್ದು ಬೇಸಿಗೆ ಕಾಲಕ್ಕೆ ಅಂತ ಹೇಳ್ಬಿಟ್ಟು, ಬಟ್ ಸರ್ಕಾರದಿಂದ ಏನ್ ಗೈಡ್ಲೈನ್ಸ್ ಬರುತ್ತೆ ಅದು ಆದೇಶ ಆಗ್ಬೇಕು. ಆಸ್ ಆಫ್ now 4 ರೂಪಾಯಿ ಜಾಸ್ತಿ ಆಗಿದೆ ಅನ್ನೋದು ಮಾಹಿತಿ ನಮ್ಗಿದೆ. ಅದನ್ನ ನಾವು ಏಪ್ರಿಲ್ 1ರಿಂದ ಜಾರಿಗೆ ತರ್ತಾ ಇದೀವಿ. ಮುಂದೆ ಏನು ಅವರು ಕ್ಲಾಸ್ ಆಗಿರ್ಬೋದು, ಕಂಡೀಷನ್ಸ್ ಆಗಿರ್ಬೋದು, ಏನ್ ಹಾಕಿದ್ದಾರೆ ಅದು ಆದೇಶ ಬಂದ್ಮೇಲೆನೆ ನಮ್ಗೆ ಗೊತ್ತಾಗೋದು.
ಉತ್ಪಾದನೆನೂ ಚೆನ್ನಾಗಿದೆಯಾ ಮೇಡಮ್? ಉತ್ಪಾದನೆ, ಹಾಲಿನ ಉತ್ಪಾದನೆ.
ಇವಾಗ ಸಮ್ಮರ್ ಆಗಿರೋದ್ರಿಂದ ಹಾಲು ಸ್ವಲ್ಪ ಉತ್ಪಾದನೆ ಕಮ್ಮಿ ಆಗಿದೆ. ಅದಕ್ಕೋಸ್ಕರ ರೈತರಿಗೆ ಸಮಸ್ಯೆ ಆಗ್ಬಾರ್ದು ಅಂತೇಳಿ, ಅವ್ರಿಗೆ ಅವ್ರ ಜೀವನೋಪಾಯಕ್ಕೆ ಏನು ಸಮಸ್ಯೆ ಆಗ್ಬಾರ್ದು ಅಂತ ರೇಟ್ ಜಾಸ್ತಿ ಮಾಡಿರೋದು. ಬಟ್ ನಾವು ಪ್ರೊಕ್ಯೂರ್ಮೆಂಟ್ ಜಾಸ್ತಿ ಮಾಡ್ಕೊಳ್ಳೋದಕ್ಕೋಸ್ಕರ ಬೇರೆ ಪ್ರೈವೇಟ್ ಕಂಪನಿಗೆ ಹಾಲು ಡೈವರ್ಟ್ ಆಗ್ಬಾರ್ದು ಅಂತೇಳಿ ನಾವೇ MPCS ಗಳನ್ನ ಜಾಸ್ತಿ ಮಾಡಿದೀವಿ.
ಹೋಗ್ಬಾರ್ದು.
ತಮ್ಗೆ ಗೊತ್ತಿರ್ಬೇಕು, ನಮ್ಮ ಜಿಲ್ಲೆನಲ್ಲಿ ಇವಾಗ ಅತ್ಯಂತ ಹೆಚ್ಚಿನ 36 ಹಾಲು ಉತ್ಪಾದಕ ಸಂಘಗಳನ್ನ ನಾವು ಹೊಸದಾಗಿ ಪ್ರಾರಂಭಿಸ್ತಾ ಇದೀವಿ. ಅದು ಇತಿಹಾಸದಲ್ಲೇ ಬಹಳ ಶೀಘ್ರದಲ್ಲಿ ಆಗಿರ್ತಕ್ಕಂತ ಒಂದು ಸಂಸ್ಥೆಗಳು. ಶಾರ್ಟ್ ಪೀರಿಯಡ್ ಅಲ್ಲಿ 2 ತಿಂಗಳಲ್ಲಿ ಈ ಒಂದು ಸಂಸ್ಥೆಗಳನ್ನ ನಾವು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಇನ್ನೂ 70 ಸಂಸ್ಥೆಗಳು ಆಲ್ರೆಡಿ ಪ್ರಾಸೆಸ್ ಅಲ್ಲಿ ಇದೆ. ಇನ್ನ 2-3 ತಿಂಗಳಲ್ಲಿ ಆ 70 ಸಂಸ್ಥೆಗಳನ್ನು, MPCS ಗಳನ್ನು ಕೂಡ ನಾವು ಪ್ರಾರಂಭ ಮಾಡಿದ್ವಿ ಅಂದ್ರೆ ನಮ್ಮಲ್ಲಿ ಹಾಲು ಪ್ರೊಕ್ಯೂರ್ಮೆಂಟ್ ಚೆನ್ನಾಗಾಗುತ್ತೆ. ಇವಾಗ ಏನು 6.5 lakhs per day ಇದೆ, ಅದನ್ನ ನಾವು 7 ಲ್ಯಾಕ್ಸ್ಗೆ ತಗೊಂಡೋಗ್ಬೇಕು ಅಂತ ಒಂದು ಗುರಿಯನ್ನ ಇಟ್ಕೊಂಡು
ಮೇಡಮ್.
ಮೇಡಮ್, ಈಗ ಎಲೆಕ್ಷನ್ ಸಂಬಂಧಪಟ್ಟಂತೆ ಏನು ಬೆಳವಣಿಗೆ ಆಗಿದೆ ಮೇಡಮ್ ಕೋಚಿಂಗಲ್ಲಿ?
ಕೆಲಸ ಮಾಡ್ತಾ ಇದ್ದೀವಿ. ನಾವು ಈಗ ನೋಡಿ ಎಲೆಕ್ಷನ್ ಕಮಿಷನ್ಗೆ ಲೆಟರ್ ಬರೆದಿದ್ದೀವಿ, ಎಲೆಕ್ಷನ್ ಕಂಡಕ್ಟ್ ಮಾಡಬೇಕು ಅಂತೇಳಿ. ಡಿಸ್ಟಿಕ್ ಎಲೆಕ್ಷನ್ ಆಫೀಸರ್ ಆಗಿರ್ತಕ್ಕಂಥ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಕೂಡ ಪತ್ರವನ್ನ ಬರೆದಿದ್ದೀವಿ. ಅವರು ರಿಟರ್ನಿಂಗ್ ಆಫೀಸರ್ನ ಅಪಾಯಿಂಟ್ ಮಾಡಬೇಕು, ಎಲೆಕ್ಷನ್ ಕಂಡಕ್ಟ್ ಮಾಡಬೇಕು ಅಷ್ಟೇನೆ.
ಮೇಡಮ್.
ನಮ್ ಕಡೆಯಿಂದ ಎಲ್ಲಾ ಪ್ರಾಸೆಸ್ ಕಂಪ್ಲೀಟ್ ಆಗಿದೆ.
ಮೇಡಮ್, ಇದು ಹಾಲಿನ ಪುಡಿ ಸಾಕಷ್ಟು ಇದಿತ್ತು ಮೇಡಮ್, ದಾಸ್ತಾನು ಇತ್ತು ಮತ್ತು ಉಳಿದೋಗಿತ್ತು. ಸೊ ಅದೇನಾದರೂ ಲಸ್ಸಿಗೆ ಏನಾದರೂ ಬಳಕೆ ಆಗುತ್ತಾ ಅಂತ?
ಇಲ್ಲ, ಇದು ಹಾಲನ್ನ ತಗೊಂಡು ಮೊಸರು ಮಾಡಿ ಲಸ್ಸಿ ಮಾಡ್ತಕ್ಕಂಥದ್ದು, ಹಾಲಿನ ಪುಡಿಯಿಂದ ಲಸ್ಸಿ ಮಾಡೋದಿಲ್ಲ.
ಇಲ್ಲ ಇಲ್ಲ, ಮೊಸರು ದಾಸ್ತಾನು ಇವಾಗ ಏನು ನಮ್ಗೆ ಹೆಚ್ಚುವರಿ ಇಲ್ಲ, ಎಲ್ಲಾನು ಮಾರಾಟ ಆಗಿದೆ. ನಮ್ಗೆ ಎಷ್ಟು ಬೇಕು ಇವಾಗ ದಾಸ್ತಾನು ಸುಮಾರು ಒಂದು 800 ಟನ್ ಇದೆ. 800 ಟನ್ನು ನಮ್ಗೆ ಬೇಕಾಗತ್ತೆ, ಒಕ್ಕೂಟಕ್ಕೆ ಬೇಕಾಗತ್ತೆ ಬಳಸ್ಕೊಳ್ಳೋದು.
ಬಟ್ ಈಗಲೂ ಅದೇ ಥರ ಇತ್ತು ಮೇಡಮ್.
ಮಿಲ್ಕನ್ನು ಇಲ್ಲೇ ಸ್ಟೇಟಲ್ಲೇ, ನಮ್ಮ ಜಿಲ್ಲೆಯಲ್ಲೇ ಬಳಸ್ಕೊಳ್ತಿದ್ದೀರಾ, ಹೊರಗಡೆ ಏನಾದ್ರು ಕಳ್ಸ್ಕೊಡ್ತಿದ್ದೀರಾ? ಇಲ್ಲ, ಹಾಲನ್ನು?
ಯಾವುದು ಇಲ್ಲ, ಮೊದಲು ನಮಗೆ ಮಾರ್ಕೆಟಿಗಿಂತ ಜಾಸ್ತಿ ಇತ್ತು, ಎಕ್ಸಸ್ ಇತ್ತು. ಅದನ್ನು ಸುಮಾರು 1 ಲಕ್ಷ, 1.25 ಲಕ್ಷ ಅದು ಕನ್ವರ್ಷನ್ ಆಗ್ತಾ ಇತ್ತು. ಸುಮಾರು ಒಂದು 2.5 ತಿಂಗಳಿಂದ ಈಚೆಗೆ ನಮ್ಮ ಕನ್ವರ್ಷನ್ ಹೋಗ್ತಾ ಇಲ್ಲ, ಸಂಪೂರ್ಣವಾಗಿ ಮಾರಾಟ ಆಗ್ತಾ ಇದೆ. ಇನ್ನು ನಾನು ಸುಮಾರು ಒಂದು 30,000ದಿಂದ 40,000 ಲೀಟ್ರು ಇದರಿಂದ ಬೇರೆ ಒಕ್ಕೂಟದಿಂದ ನಾವು ಖರೀದಿ ಮಾಡ್ತಾ ಇದ್ದೀವಿ.
ಸರ್, ಈಗ
ಸರ್.
ಹೌದು, ಮಾರ್ಕೆಟಿಂಗ್ ತುಂಬ ಚೆನ್ನಾಗಿದೆ.
ಮಾರ್ಕೆಟಿಂಗ್ ಹೆಂಗಿದೆ ಸರ್ ಈಗ? ಅಲ್ಲ, ನಿಮ್ದು ಆಲ್ಮೋಸ್ಟ್ ಅಲ್ಲಿ ಮಾರ್ಕೆಟಿಂಗ್ ಕಡಿಮೆ ಅಂತಲೇ ಇದು ಬರ್ತಾ.
ಇಲ್ಲ ಇಲ್ಲ ಇಲ್ಲ, ಇಡೀ 16 ಒಕ್ಕೂಟಗಳಲ್ಲಿ ಹೈಯೆಸ್ಟ್ ಮಾರ್ಕೆಟಿಂಗ್ ನಮ್ದು ಇರೋದು. ಏನು ನಮ್ದು 16 ಒಕ್ಕೂಟ ಇದೆ, ಸುಮಾರು ಮೊಸರು ಗ್ರೋತ್ ಇದೆ, ಸುಮಾರು ಒಂದು 25% ಗ್ರೋತ್ ಇದೆ ನಮ್ಮದು. ಬೇರೆ ಒಕ್ಕೂಟಗಳಿಗೆ ಕಂಪೇರ್ ಮಾಡಿದ್ರೆ ತುಂಬ ಚೆನ್ನಾಗಿದೆ. 20% ಮೇಲ್ಪಟ್ಟು ನಮ್ಮದು ಮಿಲ್ಕ್ ಮಾರ್ಕೆಟಿಂಗು ಇದೆ.
ಲಾಭದಲ್ಲಿ ನಡೀತಿದೆ ಒಂದು.
ಸರ್. ಸರ್.
ಲಾಭದಲ್ಲಿ ಕೂಡ ಹೇಳ್ತೀನಿ ನೋಡಿ,
100% ಲಾಭದಲ್ಲಿ ನಡೀತಾ ಇದೆ. ನಾವು ಲಾಭ ಕೂಡ ಡಿಕ್ಲೇರ್ ಮಾಡಿದೀವಿ.
ಕೆಲವೊಂದು ಬೇರೆ ಜಿಲ್ಲೆಗಳಲ್ಲಿ ನಷ್ಟ ಆಗಿದೆ ಅಂತ ವರದಿ ಬರ್ತಾ ಇದೆ ಮೇಡಮ್.
ಫೆಬ್ರವರಿ ಹೇಳ್ತೀನಿ ಕೇಳಿ, ಫೆಬ್ರವರಿ ಎಂಡಿಗೆ ನಾವು.
ನೋಡಿ, ಈಗ ಇರೋ 16 ಒಕ್ಕೂಟಗಳಲ್ಲಿ